ಅಯ್ಯೋ ಪಾಪ, ಹೇ ಮನಪ್ಪ, ಮನು ಮನು, ಏನಾತ ಏನಾತು? ಅಯ್ಯೋ ಯಾಕೆ ಹಿಂಗೆ ಮನ್ಕಣೋ ನೀವು? ಅಯ್ಯೋ ದೇವ್ರಿ. ಹೇ ಪಾಪ ಪಾಪ, ಹೇ ಏನಾತು? ಎದ್ದಾಳೋ. ಅಯ್ಯೋ ಉಸಿರಾಡ್ತಾ ಇಲ್ಲ, ಉಸಿರಾಡ್ತಾ ಇಲ್ಲ. ಅಯ್ಯೋ ದೇವ್ರೇ, ಉಸಿರಾಡ್ತಾ ಇಲ್ಲ ಅವನು. ಪಾಪ, ಏ ಪಾಪ, ಏ ಮನು ಮನು, ಏ ಪಾಪ, ಏ ಅಯ್ಯೋ ಉಸಿರಾಡ್ತಾ ಇಲ್ಲ ಅವನು. ಅಯ್ಯೋ ಉಸಿರಾಡ್ತಾ ಇಲ್ಲ ಕಣ. ಅಯ್ಯಪ್ಪ ಏನಾಯ್ತು ನನ್ನ ಮಗುಗೆ? ಪಾಪ, ಏ ಚಿನ್ನಮ್ಮ, ಸಿಂಧು, ಏಯ್. ಅಯ್ಯ ಯಾಕತ್ತೆ, ಏನಾಯ್ತು? ಯಾಕೆ ಯಪ್ಪ ಹಿಂಗೆ ಮನಿಕಣೈತೆ? ಗೊತ್ತಿಲ್ಲ ಕಣೆ, ನಾನು ಅವಾಗಿಂದ ಎಬ್ರಿಸ್ತಾ ಇದ್ದೀನಿ. ಯಾಕ ಉಸಿರಾಟ ನಾನು ಕಮ್ಮಿ ಐತೆ, ಉಸಿರಾಟ ಆಡ್ತಾ ಇದ್ದಾನೋ ಇಲ್ವೋ ಕಣೆ. ಏನಾಗೈತೋ ಏನೋ, ಯಾಕ ಮಾತಾಡ್ತಾನೆ ಇಲ್ಲ. ಏ ಪಾಪ ಪಾಪ ಅಂತ ಅವಾಗಿಂದ ಮಾತಾಡಿಸ್ತಾ ಇದ್ದೀನಿ, ಮಾತಾಡಂಗಿಲ್ಲ. ಏನಾತೋ ಏನೋ ಕಣೆ. ಹ್ಞೂ ಕಣತೆ, ಯಾಕ ಉಸಿರಾಡ್ತಾ ಇಲ್ಲ, ಉಸಿರಾಡ್ತಾ ಇಲ್ಲ, ಏನಾತೋ ಏನೋ. ಏನಾಯ್ತಪ್ಪ, ಏನಾಯ್ತು? ಯಾಕ್ರೆ ಮಯ್ಯ, ಯಾಕೆ ಏನಾಯ್ತು? ಯಾಕೆ ಹಂಗೆ ಅತ್ತೆ ಸೊಸೆ ಇಬ್ರು ಹೊರಿಸ್ಕೊಂತ ಇದ್ದೀರಾ? ಇಲ್ಲಿ ನೋಡು, ಯಾಕನ ನಮ್ಮ ಹುಡ್ಗ ಉಸಿರಾಡ್ತಿಲ್ಲ, ಬಾ ಇಲ್ಲಿ ನೋಡು, ಯಾಕ ಬಿದ್ದವನೆ, ರಾತ್ರಿಂದ ಇಲ್ಲ ಮನೆ ಕೆಣವನೋ ಏನೋ, ಯಾಕನ ಉಸಿರಾಡ್ತಾ ಇಲ್ಲ. ನಡಿಯೋದೆಲ್ಲ ನೋಡೋಣ. ಅಯ್ಯೋ ದೇವ್ರೆ, ಭಯವಾದಂಗೆ ಆಗ್ತೈತೆ ನನಗಂತ, ಕೈ ಕಾಲೆಲ್ಲ ನಡುಗ್ದಂಗೆ ಆಗ್ತೈತೆ. ಇಲ್ಲ ಕಣೆ ಅಮ್ಮಯ್ಯ, ಇಲ್ಲ, ಹೋಗ್ಬಿಟ್ಟಾನೆ, ಉಸಿರು ನಿಂತೈತಿ. ಹ್ಞೂ ಉಸಿರಾಡ್ತಿಲ್ಲ ಕಣೆ, ಉಸಿರಾಡ್ತಿಲ್ಲ. ಹ್ಞೂ ಹೋಗ್ಬಿಟ್ಟವನು ಬಿಡು, ಹೋಗಿ ಅವನಿ, ಉಸಿರಾಡ್ತಿಲ್ಲ ಕಣಮ್ಮ, ಉಸಿರಾಡ್ತಿಲ್ಲ. ನಾನು ಹಂಗೆ ಅನ್ಕಂಡೆ, ನನಗೂ ಗೊತ್ತಾತು. ಹ್ಞೂ ಯಾಕೆ ಉಸಿರಾಡ್ತಿಲ್ಲ ಅಂತ. ಅಯ್ಯೋ ಹೋಗ್ಬಿಟ್ಟ ಕಣೆ, ಹೋಗ್ಬಿಟ್ಟ ನಮ್ಮನು. ಪಾಪ ಎದ್ದಾಳೋ, ನಮ್ಮನ್ನೆಲ್ಲ ಯಾಕೆ ಬಿಟ್ಟೋದೋ, ಎದ್ದಾಳೋ, ಯಾಕೋ ಎದ್ದಾಳೋ ಪಾಪ, ಏಯ್ ಎದ್ದಾಳೋ, ಮಾತಾಡೋ ಪಾಪ. ಯಾವಾಗ ಬಂದು ಮನೆ ಕೇಳಿದ್ನೋ ಏನೋ, ಯಾವಾಗಲೂ ಹೋಗೈತಿ. ಹ್ಞೂ ಅಲ್ಲ ಯಾಕಮ್ಮ ಹಿಂಗೆ ಮಾಡ್ಕೊಂಬಕೋತು? ಅಲ್ಲ ಈ ಹುಡ್ಗ ಏನೋ ಮಾಡ್ಕೊಂತ ಏನು ಸುಡ್ಗಾಡು ಇದ್ಕಿದ್ದಂಗೆ ಹಿಂಗೆ ಹಿಂಗೆ ಹೋಗಕ್ಕೆ ಕಾರಣ ನೋಡಮ್ಮ, ಇನ್ನು ವಯಸ್ಸಿರೋ ಹುಡ್ಗ ಉಸಿರಾಡ್ತಿಲ್ಲ. ಹ್ಞೂ ನೋಡಿದೆ. ಅಯ್ಯಪ್ಪ, ಮಗ್ ಮಾತಾಡ್ಸಲ್ಲ ಅಂತ ಟೆನ್ಷನ್ ತಕೊಂಡು ಹಿಂಗೆ ಆಗಿರೋದು. ಮಗ್ ಮಾತಾಡ್ಸಲ್ವಲ್ಲ, ಏನು ಮಾಡೋಣ ಇವಾಗ? ನನ್ನ ಮಗ್ ಮಾತಾಡಿಸ್ದಂಗೆ ಆದ್ನಲ್ಲ, ನಮ್ಮನ್ನ ನಮಗೆ ಬೆಳಿಲ್ಲ ಅಂತ ಟೆನ್ಷನ್ ತಕೊಂಡು ನಾನು ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ತಿತ್ತು. ಎಲ್ಲ ಹಿಂಗೆ ಮಾಡ್ಕೊಳತ್ತ. ಅಯ್ಯೋ ಎದ್ದಳಪ್ಪ, ಅವನೆಲ್ಲ ಸೆನಕ್ಕಾಗ್ತಾನೆ ಅಂತ ಹೇಳ್ದೆ, ಹಂಗಂದ್ರು ಕೇಳಲಿಲ್ಲ ನೀನು. ಅವನೆಲ್ಲ ಸೆನಕ್ಕಾಗ್ತಾನೆ, ಸುಮ್ಕಿರು, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಎಷ್ಟು ಹೇಳಿದ್ರು ನೀನು ಕೇಳಲಿಲ್ವಲ್ಲಪ್ಪ. ಅಣ್ಣ ಬರಬೇಡ ಅನ್ನು, ನಿಮ್ಮಪ್ಪ ನೇಗ್ಲಿಕ್ಕೆ ನೀನು ಬರಬೇಡ, ನಿಮ್ಮಪ್ಪನ ಮಗ ನೋಡಕ್ಕೋ ಅನ್ನು. ನನ್ನ ಮಗ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದಿದ್ರೆ ಏನು ಅವ್ನು ಕೊಡೋದು ಬೇಡ, ಯಾತೆ ಬೇಡ, ಮಾತಾಡ್ಸ್ಕೊಂಡು ಯಪ್ಪ ಯಪ್ಪ ಅಂತ ಚೆನ್ನಾಗಿದ್ದಿದ್ರೆ ಅವ್ನಿಗೆ ಒಟ್ಟೋ ಸಮಾಧಾನ ಆಗೋದು. ಎದ್ದಳು ಪಾಪ, ಎದ್ದಳು, ಅಯ್ಯೋ ಎದ್ದಳು ಪಾಪ. ಯಾಕಿಂದು ಏನಾಯ್ತು? ಯಾಕೆ ಏನಾಯ್ತು? ಯಾಕೆ ಹಿಂಗೆ ಬಿದ್ದೈತಿ ಮನೆ? ಯಾಕೆ ಯಾಕೆ ಅಳ್ತೈತಿ? ಅಯ್ಯೋ ರಂಜು, ಏನಂತ ಹೇಳಲ್ಲ. ಅಯ್ಯೋ ಅಯ್ಯಪ್ಪ, ಯಾವಾಗ ಬಂದು ಮನೆ ಕೆಣೆತೋ ಏನೋ, ಉಸಿರಾಡ್ತಾ ಇಲ್ಲ. ಹೋಗಿತ್ತು ಮಗನ ಬಗ್ಗೆ ಟೆನ್ಷನ್ ತಕೊಂಡು ಅಯ್ಯಪ್ಪಗೆ ಏನಾಯ್ತೋ ಏನೋ. ಎಲ್ಲ ಹಾರ್ಟ್ ಅಟ್ಯಾಕ್ ಆದಂಗೆ ಆಗಿರ್ಬೇಕು ಅನ್ನಿಸ್ತೈತೆ ನನಗೆ. ನಾನು ಆಸ್ಪತ್ರೆಗನ ಕರ್ಕೊಂಡು ಹೋಗೋಣೇನತ್ತೆ? ಬೇಡ ಕಣಮ್ಮ, ಆಸ್ಪತ್ರೆಗೆ ಏನಕ್ಕೆ ಕರ್ಕೊಂಡು ಹೋಗ್ತೀರಾ? ಇಲ್ಲೇ ಆನೇನೆ ಹೋಗ್ಯದನ್ ಕಣಮ್ಮ. ನಾನು ನೋಡಿದ್ನಲ್ಲ, ಇಲ್ಲ ಉಸಿರಾಡ್ತಿಲ್ಲ. ಸುಮ್ಮನೆ ಯಾತಕ್ಕೆ ಕರ್ಕೊಂಡು ಹೋಗ್ತೀರಾ? ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ ಈಗ ಒಳಗೆ ಕರ್ಕೊಂಡು ಹೋಗಿ ನೀವು ಹೊರಗೆ ತರ್ತೀವಿ ಅಂದರೆ 50,000 ದುಡ್ಡು ಬೇಕಮ್ಮ ಇವಾಗ. ಆಸ್ಪತ್ರೆಗೆ ಯಾಕೆ ಕರ್ಕೊಂಡು ಹೋಗ್ತೀರಿ? ಸುಮ್ಕೆನೆ ಸುಮ್ಮನೆ ಮಾಡೋಕೆ ಬದುಕಿಲ್ದಲೇನೆ ಹೋಗೈತೆ ಕಣಮ್ಮ, ಆಲೇನೆ ಹೋಗೈತಾನೆ ಜೀವ ಹೋಗೈತಿ. ಅಯ್ಯೋ ಶಿವನಿ, ಎಂಥ ಸುದ್ದಿ ಕೇಳ್ದಂಗಾತು. ಥೋ ಹೋಗತ್ತ. ಅಯ್ಯೋ ಅಯ್ಯಪ್ಪ, ಥೋ ಅಯ್ಯಪ್ಪ, ನನಗಂತೂ ನಂಬಕ್ಕೆ ಆಗ್ತಾ ಇಲ್ಲ. ಏನಾತಂಟಿ? ಏ ಅವನು ಬೆಳಗಿನ ಜಾವ 5 ಗಂಟೆ 6 ಗಂಟೆಗೆ ಬಂದಿಲ್ಲಿ ಕೆಮ್ತಿದ್ದ. ನಾನು ಯಾಕತ್ತೆ ಯಾಕ ಕೆಮ್ತಾನೆ ಅನ್ಕಂಡೆ. ಈಗಲ ಆಗ್ಲ ಹೋಗಿರೋದೇಳು. ಬೆಳಗಿನ ಜಾವದಾಗೆ ಕೆಮ್ತಿದ್ದೆ. ನಾನು ಎದ್ದಿದ್ದೆ 4:30 5 ಗಂಟೆ ಹಂಗೆ ಎದ್ದಿದ್ದೆ, ಅವಾಗ ಕೆಮ್ತಿದ್ದ ಇಲ್ಲಿ. ಯಾಕತ್ತು ಕೆಮ್ತಾನ್ ಬಿಡು, ಯಾಕ ಒಳಗಿದ್ದೇನ, ಯಾಕೆ ಬಂದಿರ್ಬೇಕಂತ ನಾನು ಸುಮ್ಮನದೇನು, ಹೊರಗೆ ಎಲ್ಲ ಮನಿಕೊಂಡವನೇನೋ ಅಂತ ಸುಮ್ಮನಾದೆ. ಅಯ್ಯೋ ದೇವ್ರೆ, ಹಂಗಾರೆ ಹೋಗ್ಬಿಟ್ಟವನೇನ ಯಾಕ? ಹ್ಞೂ ಬಗ್ಗೆ ಉಸಿರಾಡ್ತಿಲ್ಲ, ಹೋಗ್ಬಿಟ್ಟವನೇ. ಟೆನ್ಷನ್ ತಗೊಂಡವ್ನ ಕಣೆ ಮಗನ ಬಗ್ಗೆ. ನನ್ನ ಮಗ ಮಾತಾಡಿಸ್ಲಿಲ್ಲ, ಮಾತಾಡಿಸ್ತಲೇ ನಮ್ಮ ಹುಡುಗನ ನೆಗ್ಲಿಕ್ಬಿಟ್ಟ. ಅವ್ನು ನೋಡಕ್ಕೆ ಬರಬೇಡ ಅಂತನ್ನು. ನೋಡಕ್ಕೆ ಬರಬೇಡ, ನೀನು ಬರಲೇಬೇಡ ಅಂತನ್ನು. ಇದ್ದಾಗ ಮಾತಾಡಿಸ್ತಿಲ್ಲದ್ದು, ಇವಾಗ ಇನ್ನೇ ಅದಕ್ಕೆ ಬೇಡ ಬರಬೇಡ ಅಂತನ್ನು. ಏನು ಬೇಡ, ಯಾರನಾತ ಹೆಂಗ ಮಾಡ್ತಾರೆ, ಏನು ಬೇಡ, ಅವನ್ನ ಮಾತಾಡಿಸ್ಲೇಬೇಡ, ಇಲ್ಲಿ ಬರಲೇಬೇಡ ಅಂತನ್ನು. ಬರಬೇಡ ಅನ್ನು ಇಲ್ಲಿಗೆ ಅವನ್ನ. ಅವ್ನು ಬಂದರೆ ಏನಿಲ್ಲ. ಅಯ್ಯೋ ಪಾಪ, ಅದ್ನ್ಯಾಕ ತಲೆ ಕೆಡಿಸ್ಕೊಂಡೆ? ನಾನು ಏಟು ಹೇಳ್ದೆ ಸುಮ್ಕಿರೋ, ಎಲ್ಲಿದ್ರು ನಿನ್ನ ಮಗನೇ ಅಂತಾರೆ ಅಂತ ಹೇಳಿ ನಾನು ಹೇಳ್ತಿದ್ದೆ. ಹಂಗಂದ್ರು ಕೇಳಲಿಲ್ವಲ್ಲ. ನಾನು ಎಷ್ಟು ಹೇಳ್ತಿದ್ದೆ, ನೀನು ಎಲ್ಲಿದ್ರು ನಿನ್ನ ಮಗನೇ ಅಂತಾರೆ, ಅವನೇನೇ ಮಾಡಲಿ ಏನೇ ಮಾಡಲಿ ಅವನೆಲ್ಲಾನೇ ಇರಲಿ ನಿನ್ನ ಮಗ ಅಂತಾರೆ, ಸುಮ್ಕಿರೋ ಅಂತ ಹೇಳಿ ನಾನು ಎಷ್ಟು ಹೇಳ್ದೆ. ಹಂಗಂದ್ರೂ ಎಲ್ಲ ನನ್ನ ಮಗ ಅಂದ್ರೆ ಸಾಲದೆ, ಹಾಂ ಬರಲ್ಲ ಅವನು ಮಾತಾಡ್ಸಲ್ಲ ಅಂತ ಟೆನ್ಷನ್ ತಗೊಂಡ. ಟೆನ್ಷನ್ ತಗೊಂಡು ಹಿಂಗೆ ಮಾಡ್ಕೊಂಡ. ಅಲ್ಲ, ನಾನು ಯಾಕತ್ತ ಹಿಂಗೆ ಹರಿಸ್ಕೊಂತಾರೆ ಅಂತ ಬಂದೆ. ಅಮ್ಮಣಿ, ನೀವು ಅಣ್ಣವ್ರಿಗೆಲ್ಲ ಹೇಳು. ಎಲ್ಲರಿಗೂ ಹೇಳಮ್ಮ, ಎಲ್ಲರಿಗೂ ಹೇಳ್ರಿ. ನಾವು ಯಾರಿಗೂ ಹೇಳಕ್ಕೆ ಹೋಗಲ್ಲ, ಯಾರೂ ಬರಲ್ಲ. ಅವ್ರಿಷ್ಟಿದ್ರೆ ಬರ್ತಾರೆ, ನಾವು ಯಾರಿಗೂ ಹೇಳಕ್ಕೆ ಹೋಗಲ್ಲ ಕಣಜ್ಜಿ. ಯಾಕಂದ್ರೆ ನಾವು ಮಾಡಿರೋದು ಒಂದಲ್ಲ ಎರಡಲ್ಲ, ಏನು ಮಾಡಿರೋದು, ಇವನ್ನ ಯಾರೂ ಸೇರಲ್ಲ, ಅದಕ್ಕೆ ಒಂದಲ್ಲ ಎರಡಲ್ಲ ಅಂತ ಹೇಳಿ ನಾವು ಸುಮ್ಮನಾಗಿದ್ದೀವಿ. ಯಾತು ನಾವು ಹೇಳಕ್ಕೆ ಹೋಗಲ್ಲ, ಹೆಂಗನ ಮಾಡ್ಕೊಂಬ್ಲೇಳು, ನಾವು ಯಾರಿಗೆ ಆತು ಹೇಳಕ್ಕೆ ಹೋಗಲ್ಲ. ಇಷ್ಟಿದ್ರೆ ಬರ್ತಾರೆ. ಏ ಬಿಡು, ಗೊತ್ತಾದ್ರೆ ಅವರೇ ಬರ್ತಾರೆ. ನಾನೆಲ್ಲ ಹೇಳ್ತೀನಿ ಅಥವಾ ಸಂಗೀತ ಮಂತಕ್ಕೆ ಹೋಗಿ ಹೇಳ್ತೀನಿ ತಡಿ. ಒಂದಿಷ್ಟು ನೀರು ಹಾಕಿ ಮಕ್ಕದಲ್ಲ ಹೆಂಗನಾಗಲಿ, ಒಂದಿಷ್ಟು ನೀರು ಹಾಕು. ನೀರು ಹಾಕ ಯಾಕ? ಏ ನೀರು ಹಾಕಿದ್ದಾಗೈತೆ, ಎಲ್ಲ ಆಗೈತಿ, ಇಲ್ಲ ಹೋಗ್ಯಾನೆ. ಉಸಿರಾಡ್ತಿಲ್ಲ. ನಾನು ನೋಡಿದ್ನಲ್ಲ, ಇಲ್ಲ ಅವನು ಉಸಿರಾಡ್ತಿಲ್ಲ ಹೇಳು.
ನಾನು ಹೇಳ್ತಿದ್ದೆ, ಎಷ್ಟು ಹೇಳ್ದೆ, ದುಡಿಯಪ್ಪ ದುಡಿ, ನಾಲ್ಕು ಕಾಸು ದುಡಿ, ನನ್ನ ಜೊತೆಗಾದರೂ ಬಾ ಕೆಲಸಕ್ಕೆ, ನನ್ನ ಜೊತೆಗಾದರೂ ಬಾ ಅಂತ ಹೇಳಿ ಹೆಂಗೆ ಹೇಳ್ತಿದ್ದೆ. ಆದರೆ ಕೇಳಲಿಲ್ಲ. ಕೊನೆಗಿಂತಂದು ಮಾಡ್ಕೊಬಿಟ್ಟೆ. ಎಷ್ಟು ಹೇಳಿದ್ರು ಕೇಳಲಿಲ್ಲ. ಒಳ್ಳೆ ಮಾತನಾಗ ಎಷ್ಟು ಹೇಳಿದ್ವಿ, ಬೇಡ ಬೇಡ ಬೇಡ, ದುಡಿ, ದುಡ್ದೊಂದು ಮರ್ಯಾದೆ ಉಳಿಸಿ ಅಂತೇಳಿ ಎಷ್ಟು ಹೇಳಿದ್ರು ಹಿಂಗೆ ಮಾಡ್ಕೊಂಡೆ. ಹೋಗು, ಅವ್ನು ಬರ್ದಿದ್ರು ಓಟೆ ಹೆಂಗೆ ಇದ್ವಿ, ಅದೇ ಒಂದು ತಲೆ ಕೆಡಿಸ್ಕೊಂಡು ಹಿಂಗೆ ಮಾಡ್ಕೊಬಿಟ್ಟೆ ನೀನು. ರಾತ್ರಿ ಬಂದಿದ್ದ ಕಣಮ್ಮ, ಯಮ್ಮ ಉಂಬಕ್ಕಿಕ್ಕಮ್ಮ ಅಂದ. ನಾನು ಉಂಬಕ್ಕಿಕ್ಕಲ್ಲ ಕಣೋ, ನೀನು ದುಡಿಯೋ, ನಿನ್ನ ಮಗನೂ ಬೆಲೆ ಕೊಡಲ್ಲ ಏನಿಲ್ಲ, ದುಡಿಕೊಂಬರೋಗೋ ಅಂತ ಕಳಿಸ್ದೆ. ನಾನು ಉಂಬಕ್ಕೂ ಇಕ್ಲಿಲ್ಲ ಪಾಪ, ಎತ್ಲಿ ಎಲ್ಲುಣ್ಣೋ ಏನೋ. ನಾನು ಉಂಬಕ್ಕೂ ಇಕ್ಲಿಲ್ಲ, ಫಸ್ಟ್ ನೀನು ದುಡಿಯೋಗೋ ಅಂತ ಕಳಿಸ್ದೆ. ದುಡಿಯೋಗೋ, ಬರೀ ಉಂಬಕ್ಕೆ ಬಂದರೆ ಆಗಲ್ಲ, ದುಡಿಬೇಕು ನೀನು ಅಂತ ಹೇಳ್ದೆ. ನಾನು ಉಂಬಕ್ಕಿಕ್ಕನ ಅನ್ಕಂಡೆ. ಏ ಬಿಡು, ಇಕ್ಕಿರೋ ಅವ್ನ ಬುದ್ಧಿ ಕಲ್ತ್ಕಮಲ್ಲ ಆಗ್ಲಲ್ಲನ, ಇವಳು ಬೇರೆ ನನ್ನ ಬೈಯಾಳು ಉಂಬಕ್ಕಿಕ್ಕಿರೆ, ಹ್ಞೂ ನೀನು ಉಂಬಕ್ಕಿಕ್ತೀಯ ಕಲಿಸ್ತೀಯ ಅಂತ ಹೇಳಿ ಇವಳು ಬೇರೆ ಬೈಯಾಳು. ಅದಕ್ಕೆ ನಾನು ಸುಮ್ಮನಾದೆ ಕಣಮ್ಮ, ಉಂಬಕ್ಕಿಕ್ಕಿದ್ರು ಇಕ್ತಿದ್ದೆ. ಪಾಪ ನೋಡಿದ್ದಾಗ ಯೋಟ್ ಸಿಟ್ಗುಟ್ತೀವಿ, ಇವಾಗ ಇಲ್ದಾಗ ಹಂಗೆ ಯೋಟ ಏನು ಬೇಕು. ಹ್ಞೂ, ಇದ್ದಾಗ ಹಂಗೆ ಹಂಗೆ ಆಡ್ತಿರ್ತೀವಿ. ದುಡಿದಿದ್ರೋಟೆ ಅಮ್ಮ ಅಂತ ನಾನು ಆಗಲಿ ಗಂಡಿದ್ದಿದ್ರೆ ಸಾಕಾಗಿತ್ತು, ದುಡಿದಿದ್ರೋಟೆ. ನಾನು ಹಂಗೆ ಅನ್ಕೊಂಡಿದ್ದೆ, ಏನು ಮಾಡ್ತೀಯ ಬಿಡು, ದುಡಿಲೇಳು, ಹೊರಗೆ ಕಳ್ಸಿರ್ ಬುದ್ಧಿನ ಬರುತ್ತೆ ಅಂತ ಕಳಿಸ್ದೆ. ನಾನು ಇಷ್ಟಿನ ಹಂಗೆ ಅನ್ಕೊಂಡಿದ್ದೆ, ಅಂತ ನಾನು ದುಡಿದಿದ್ರೋಟೆ ಗಂಡಿದ್ರು ಸಾಕು ಅನ್ಕೊಂಡಿದ್ದೆ ಕಣೇ. ಏನು ಮಾಡ್ತೀಯ, ಇವಾಗ ಟೆನ್ಷನ್ ತಗೊಂಡು ಇಲ್ಲದಿದ್ದಾಗೈತಿ. ಏನು ಮಾಡಮ್ಮ, ಏನು ಮಾಡೋಣ. ಹ್ಞೂ, ನನ್ನ ಮಗನೇ ಇಲ್ಲದಿದ್ದು ಮಾಡಿಬಿಟ್ಟ. ಅವನೊಂದು ಈಟು ಚೆನ್ನಾಗಿ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದಿದ್ರೆ ಅಯ್ಯಪ್ಪ ಹೆಂಗ ಚೆನ್ನಾಗಿರೋನ್ ಕಣಮ್ಮ, ಮಗನ ಬಗ್ಗೆನೇ ತಲೆ ಕೆಡಿಸ್ಕೊಂಡಿದ್ದು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮನು ಸುತ್ತೋಗ್ಬಿಟ್ಟ. ನೀ ಅವನಿಗೆ ಯಾಕೋ ಟೆನ್ಷನ್ ಆಗ್ಬಿಟ್ಟು ಹಿಂಗೆ ಮಾಡ್ಕೊಂಡು ರಾತ್ರಿ ಕಿಕ್ಕೊಂತ ಬಂದಿದ್ದ, ಇಕ್ಲಿಲ್ಲ. ಇಕ್ಕಿದ್ದಂಗೆ ಸಡನ್ನಾಗಿ ಇಲ್ಲಿ ಮನಿಕೊಂಡವನೇ, ಎದ್ದೇಳ್ತಾನೆ ಇಲ್ಲ. ಎಷ್ಟು ಎಬ್ರಿಸಿದ್ರು ಉಸಿರು ಆಡ್ತಾ ಇಲ್ಲ, ಹೋಗ್ಬಿಟ್ಟವನೇ ಅಂತ ಹೇಳ್ತೈತೆ ಅವಜ್ಜಿ. ಅಯ್ಯೋ ದೇವ್ರು, ಇವಾಗ ಹೆಂಗೆ ಮಾಡಬೇಕು ಏನೋ. ನಮಗಂತೂ ತುಂಬ ಅಳು ಬತ್ತೈತೆ. ಇದನ್ನೇ ನೋಡಿದರೆ ಅರ್ಗಿಸ್ಕೊಂಬಕ್ಕೆ ಆಗ್ತಾ ಇಲ್ಲ, ಹಂಗಾಗ್ತೈತೆ. ನೋಡ್ತಾ ಇರ್ರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.